ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ರೀತಿಯ ದೇವರಿಗೆ ಶ್ರೇಷ್ಠವಾಗಿರುವಂತಹ ಬತ್ತಿ, ಆರತಿಗೆ ಬತ್ತಿ ಮಾಡೋ ವಿಧಾನವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಶ್ರೇಷ್ಠವಾಗಿರುವಂಥ ಹೂಬತ್ತಿನ ಸುಲಭವಾದ ವಿಧಾನದಲ್ಲಿ ನಾವು ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ ನೋಡಿಬಿಡೋಣವಾ. ಇವಾಗಂತೂ ನೆಕ್ಸ್ಟ್ ಬರೋದು ಹಬ್ಬಗಳ ಸಾಲೆ ಸಾಲಲ್ವಾ, ಹಾಗಾಗಿ ನಾನು ಇವತ್ತು ದೇವರಿಗೆ ದಿನನಿತ್ಯ ಈ ರೀತಿ ಹೂಬತ್ತಿನಲ್ಲಿ, ಅಂದರೆ ಹೂಬತ್ತಿ ಮಾಡಿಕೊಂಡು ತುಪ್ಪದ ಬತ್ತಿ ಮಾಡಿಕೊಂಡು ಆರತಿ ಮಾಡಿದರೆ ತುಂಬಾ ಶ್ರೇಷ್ಠ. ಈಗ ಕರ್ಪೂರದ ಆರತಿ ಮಾಡೋದಕ್ಕಿಂತ ಈ ರೀತಿ ಹೂಬತ್ತಿನಲ್ಲಿ ಆರತಿ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ನಾನು ಈ ಬ್ಯಾಂಡೇಡ್ ಕಾಟನ್ ಏನಿರುತ್ತೆ, ಬ್ಯಾಂಡೇಜ್ ಹತ್ತಿ ಅಂತ ಕರಿತೀವಲ್ಲ, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಹೀಗೆ ಎಡಗೈಲಿ ಒಂದು ಸ್ವಲ್ಪ ಹೀಗೆ ಹತ್ತಿ ತೊಗೊಂಡಿದ್ದೀನಿ. ಮತ್ತು ಇದನ್ನ ಹೀಗೆ ಇಟ್ಕೋಬೇಕು, ಕೈಲಿ ಹೀಗೆ ಹೀಗೆ ಇಟ್ಕೋಬೇಕು. ಮತ್ತು ಅದರಿಂದ ಸ್ವಲ್ಪ ಹತ್ತಿನ ಹೀಗೆ ತೊಗೊಂಡ್ಬಿಟ್ಟು ಹೀಗೆ ಎಲ್ಲನೂ ಒಂದು ಸಲ ನೀಟಾಗಿ ಹೀಗೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಇರಬೇಕು. ಇದನ್ನು ಈ ಹೆಬ್ಬೆರಳೇನಿರತ್ತೆ, ಈ ಹೆಬ್ಬೆರಳು, ಎಡಗೈ ಹೆಬ್ಬೆರಳನ್ನು ಹೀಗೆ ಮಧ್ಯ ಇಟ್ಕೊಂಡು ಹೀಗೆ ಎಲ್ಲ ಕಡೆಯಿಂದ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಇವಾಗ ಹೀಗೆ ಬರತ್ತೆ ನೋಡಿ. ಇವಾಗ ಸ್ವಲ್ಪ ನೀರನ್ನ ಮುಟ್ಕೋತಾ ಇದ್ದೀನಿ ನಾನು. ಇಟ್ಕೋಬೇಕು ತಟ್ಟೆನಲ್ಲಿ ಹೀಗೆ ಇಟ್ಕೊಂಡು ತುದಿ ಎಲ್ಲ ಹೀಗೆ ಇಟ್ಕೊಂಡು ಹೀಗೆ ಟರ್ನ್ ಮಾಡಬೇಕು. ನಂತರ ಸ್ವಲ್ಪ ಹತ್ತಿನ ತಗೊಂಡು ಇದ್ರ ಮೇಲೆ ಹೀಗಿಟ್ಟು ಹೀಗೆ ಟರ್ನ್ ಮಾಡಬೇಕು. ಈ ಹತ್ತಿ ನೀರು ಮುಟ್ಸಿರ್ತೀವಲ್ಲ, ಅದು ಫುಲ್ಲು ಡ್ರೈ ಆಗತ್ತೆ, ಅದೇನು ಹಾಗೆ ಇರಲ್ಲ ಅಲ್ವಾ. ನೋಡಿ, ಹೀಗೆ ಕಾಣಿಸುತ್ತೆ. ನಾನು ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಹೀಗೆ ಹೀಗೆ ಹೆಬ್ಬೆರಳನ್ನು ಹೀಗೆ ಇಟ್ಕೊಂಡು ಹೀಗೆ ಅಷ್ಟನ್ನು ಹೀಗೆ ಸೇರಿಸ್ಬೇಕು.
ಹೀಗೆ ಟರ್ನ್ ಮಾಡಬೇಕು. ಸ್ವಲ್ಪ ನೀರನ್ನ ಮುಟ್ಕೊಂಡ್ಬಿಟ್ಟು ಟರ್ನ್ ಮಾಡಿದರೆ ನೀಟಾಗಿ ಶೇಪ್ ಬರುತ್ತೆ. ಮತ್ತು ಸ್ವಲ್ಪ ಹತ್ತಿನ ಹೀಗೆ ತಗೊಂಡು ಹೀಗೆ ಸೇರಿಸ್ಬೇಕು. ಸೇರಿಸಿ ಟರ್ನ್ ಮಾಡ್ಕೋಬೇಕು. ಆಮೇಲೆ ಒಂದು ಸಾರಿ ಹೀಗೆ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಶೇಪ್ ಎರಡೂ ಎಲ್ಲ ಒಂದೇ ಸೈಜಲ್ಲಿ ಬಂದಿದೆ. ಇದೇ ರೀತಿಯಾಗಿ ನಾವು ಅಂದರೆ ಎಲ್ಲ ಹೂ ಬತ್ತಿನೂ, ಅಂದರೆ ನೀವು ಎಷ್ಟು ಬತ್ತಿ ಮಾಡಿಟ್ಕೊಂಡು, ಅಂದರೆ ಒಂದು ಸಲ ಈ ಥರ ಬತ್ತಿನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬರ್ಬೋದು. ನೋಡಿ, ನಾನಿಲ್ಲಿ ಇಷ್ಟೊಂದು ಬತ್ತಿಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ನೋಡಿ, ಇದು ತುಪ್ಪ ನಾನು ದೇವರಿಗೆ ಅಂತ ಸಪ್ರೇಟು ಕಾಯಿಸಿ ತೆಗೆದಿಟ್ಕೊಂಡಿರ್ತೀನಿ. ಇದನ್ನು ಹೀಗೆ ಹೂ ಬತ್ತಿ ಏನಿರುತ್ತೆ ಇದನ್ನು ಹೀಗೆ ಡಿಪ್ ಮಾಡಬೇಕು ತುಪ್ಪದೊಳಗಡೆ. ಹೀಗೆ ಡಿಪ್ ಮಾಡಿ ಸ್ವಲ್ಪ ಹೀಗೆ ಪ್ರೆಸ್ ಮಾಡಬೇಕು. ನಂತರ ಈ ಪ್ಲೇಟ್ ತಗೊಂಡು ನೋಡಿ ಹೀಗಿಡಬೇಕು. ನೋಡಿ, ಬತ್ತಿನ ಹೀಗೆ ಡಿಪ್ ಮಾಡಿ ಒಂಚೂರು ಪ್ರೆಸ್ ಮಾಡಿ, ಅಂದರೆ ತುಂಬ ಪ್ರೆಸ್ ಮಾಡಬಾರ್ದು, ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು. ಹೀಗೆ ಪ್ಲೇಟಲ್ಲಿಟ್ಟು ಪ್ರೆಸ್ ಮಾಡಬೇಕು. ನೀವು ಮನೆಯಲ್ಲೇ ತುಪ್ಪನ ಮಾಡೋದಾದರೆ ತುಪ್ಪ ಕಾಯಿಸುವಾಗ ಒಂದಿಷ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ರೆ ದೇವರಿಗೆ ಅಂತ ಆಗತ್ತೆ. ಅದರಿಂದ ಈ ರೀತಿ ಹೂಬತ್ತಿನ ಮಾಡಿಕೊಂಡ್ರೆ ನಮಗೆ ದಿವಸ ಕರ್ಪೂರದ ಬದಲು ದೇವರಿಗೆ ಆರತಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಈಗ ಒಂದಿಷ್ಟು ಬತ್ತಿಗಳನ್ನು ಹೀಗೆ ಹಾಕ್ಕೊಂಡು ಮಾಡೋದನ್ನು ತೋರಿಸ್ತೀನಿ. ನೋಡಿ, ಹೀಗೆ ಇದೇ ರೀತಿ ಒಂದರ ಪಕ್ಕ ಒಂದು ನೀಟಾಗಿ ಜೋಡಿಸ್ಕೊಂಡು ಇಡ್ತಾ ಹೋಗಬೇಕು. ಈ ತುಪ್ಪದ ಬತ್ತಿನಲ್ಲಿ ದೇವರಿಗೆ ಆರತಿ ಮಾಡಿದರೆ ತುಂಬಾ ಶ್ರೇಷ್ಠ.
ಈಗ ನೆಕ್ಸ್ಟ್ ಬರೋದು ಹಬ್ಬಗಳ ಸಾಲಲ್ವಾ? ಈ ರೀತಿ ಬೇಕಾದಷ್ಟು ಬತ್ತಿಗಳನ್ನು ಹೀಗೆ ಮಾಡಿಟ್ಕೊಂಡ್ಬಿಟ್ರೆ ಹಬ್ಬದ ದಿನಗಳಲ್ಲಿ ಮಂಗಳಾರತಿಗೆ ಆಗತ್ತೆ. ಇಲ್ಲಾಂದರೆ ನೀವು ಅಂದರೆ ನಮ್ಮನೇಲಿ ನಾವೇನು ಮಾಡ್ತೀವಿ ಅಂದರೆ ಈ ರೀತಿ ತುಪ್ಪದ ಬತ್ತಿಗಳನ್ನು ನಾನು ಮಾಡಿಟ್ಟಿರ್ತೀನಿ. ದಿವಸ ಇದರಲ್ಲೇ ನಾವು ಮಂಗಳಾರತಿ ಮಾಡ್ತೀವಿ. ಅಂದರೆ ಸಪ್ರೇಟಾಗಿ ಕರ್ಪೂರ ಎಲ್ಲ ಹಾಕಿ ಮಾಡಲ್ಲ, ದಿನನಿತ್ಯನೂ ತುಪ್ಪದ ಬತ್ತಿನಲ್ಲೇ ದೇವರಿಗೆ ಆರತಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಇದಿಷ್ಟು ಬತ್ತಿನೂ ಸಹ ತುಪ್ಪದಲ್ಲಿ ಡಿಪ್ ಮಾಡಿ ಇಟ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪದ ಬತ್ತಿ ಅಷ್ಟೂ ನಾನು ತುಪ್ಪದಲ್ಲಿ ಬತ್ತಿನೆಲ್ಲ ಡಿಪ್ ಮಾಡಿ ಪ್ಲೇಟಲ್ಲಿ ಇಟ್ಟಿದ್ದೀನಿ. ಇದನ್ನು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಬಿಟ್ಟರೆ ಫುಲ್ ಗಟ್ಟಿಯಾಗತ್ತೆ, ತುಪ್ಪ ಎಲ್ಲ ಬತ್ತಿ ಎಲ್ಲ ಹೀರ್ಕೊಂಬಿಡತ್ತೆ ತುಪ್ಪನೆಲ್ಲ, ಆವಾಗ ಗಟ್ಟಿಯಾಗತ್ತೆ. ಇದನ್ನು ಒಂದು ಅರ್ಧ ಗಂಟೆ ಹಾಗೆ ಇಡ್ತಾ ಇದ್ದೀನಿ ನಾನು. ಅಕಸ್ಮಾತು ಬೇಸಿಗೆ ಆದರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳತ್ತೆ, ಆಲ್ಮೋಸ್ಟ್ 1 ಅವರ್ ಅಂತೂ ಬೇಕಾಗುತ್ತೆ ತುಪ್ಪ ಗಟ್ಟಿಯಾಗೋದಕ್ಕೆ, ಸೆಕೆ ಇರುತ್ತಲ್ಲ ಹಾಗಾಗಿ. ಈ ಮಳೆಗಾಲ ಚಳಿಗಾಲದಲ್ಲಾದರೆ ಬೇಗನೆ ಗಟ್ಟಿಯಾಗತ್ತೆ. ಒಂದು ನೋಡಿ, ಆಲ್ಮೋಸ್ಟ್ ಇದೆಲ್ಲ ಗಟ್ಟಿ ಆಗಿಬಿಟ್ಟಿದೆ, ಇಲ್ಲೆಲ್ಲ ಒಂದು ಸ್ವಲ್ಪ ಇದೆ. ಒಂದು ಅರ್ಧ ಗಂಟೆ ಹಾಗೆ ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅರ್ಧ ಗಂಟೆ ಆದಮೇಲೆ ಎಲ್ಲ ತುಪ್ಪದ ಬತ್ತಿಗಳನ್ನು ಹೀಗೆ ನೀಟಾಗಿ ತೆಗೆಯೋದಕ್ಕೆ ಬರುತ್ತೆ ನೋಡಿ. ಹೀಗೆ ಎಲ್ಲವೂ ಹೀಗೆ ನೀಟಾಗಿ ಬರುತ್ತೆ. ಎಷ್ಟು ಎಷ್ಟು ನೀಟಾಗಿ ಬಂದಿದೆ ನೋಡಿ ಇದೆಲ್ಲ. ನೋಡಿ ಹೀಗೆ ನೋಡಿ. ಇದನ್ನೆಲ್ಲ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಮ್ಮ ದಿನನಿತ್ಯದ ಮಂಗಳಾರತಿಗೆ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ಶ್ರೇಷ್ಠವಾದ ತುಪ್ಪದ ಬತ್ತಿನ ನಾವು ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದು ಗೊತ್ತಾಯ್ತಲ್ವಾ? ತುಂಬ ಸುಲಭದ ವಿಧಾನ ಫ್ರೆಂಡ್ಸ್ ಇದು. ಎಲ್ಲರೂ ತುಂಬ ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ತುಪ್ಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ ಮತ್ತು ದೇವರ ಕೃಪೆಗೂ ಸಹ ಪಾತ್ರರಾಗಬಹುದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.